ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತೇನೆಂದರೆ ದೋಸೆ ಮಾಡೋದಕ್ಕೆ ಉದ್ದಿನಬೇಳೆ ಮತ್ತು ರೈಸು ನೆನೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಇದರಲ್ಲಿ ಉದ್ದಿನಬೇಳೆಯಲ್ಲಿ ಸ್ವಲ್ಪ ತೊಗರಿಬೇಳೆ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಆಯ್ದುಬಿಟ್ಟು ಗ್ಲಾಸಲ್ಲಿ ತುಂಬ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಒಂದು ಬೌಲಲ್ಲಿ ಇಟ್ಕೊತೀನಿ. ಇವಾಗ ರೈಸ್ ಕೂಡ ತೋರಿಸ್ತೀನಿ ನಿಮಗೆ. ರೈಸ್ ಕೂಡ ಇದು ಒಂದು ಗ್ಲಾಸ್ ಆದರೆ ರೈಸ್ ಒಂದು 3 ಗ್ಲಾಸ್ ತೊಗೋಬೇಕು ಫ್ರೆಂಡ್ಸ್. ಇವಾಗ ಬನ್ನಿ ರೈಸ್ ತೊಗೊಳ್ಳೋಣ. ಒಂದು ಗ್ಲಾಸ್ ಅಂದರೆ 2-3 ಗ್ಲಾಸ್ ತೊಗೋಬೇಕು ಫ್ರೆಂಡ್ಸ್. ಒಂದು ಕಪ್ ಉದ್ದಿನ ಬೇಳೆಗೆ 3 ಗ್ಲಾಸ್ ರೈಸ್. ಇವಾಗ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ನೆನೆ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ನಿಮಗೆ ಕಾಣಿಸ್ತಿರ್ಬೋದು ನೋಡಿ, ನೆನೆ ಹಾಕ್ತೀನಿ. ನಾಳೆ ದೋಸೆ ಮಾಡೋಕ್ಕೆ ನೆನೆ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತಾ ಇದೆಯಾ ನಮಗೆ? ರೈಸ್ ಅಷ್ಟು ದಪ್ಪ ಏನಿಲ್ಲ. ಕ್ಲೀನ್ ಮಾಡಿಬಿಟ್ಟು ನೆನೆ ಹಾಕ್ಬಿಡ್ತೀನಿ. ಇದರಲ್ಲಿ ಒಂದು ಸ್ವಲ್ಪ ಕಡಲೆಬೇಳೆ ಕೂಡ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್ ನಿಮಗೆ ನಿಮ್ಮ ಎದುರುಗಡೆ ನೋಡಿ. ಇವಾಗ ನೋಡಿ, ಒಂದು ಸ್ವಲ್ಪ ಕಡಲೆಬೇಳೆ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಕಡಲೆಬೇಳೆ, ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪನೇ ಕಡಲೆಬೇಳೆ ಸ್ವಲ್ಪ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಕ್ಲೀನ್ ಮಾಡಿಬಿಡ್ತೀನಿ. ಇವಾಗ ಇನ್ನೊಂದು ಹೇಳೋದು ಮರ್ತೆ ಫ್ರೆಂಡ್ಸ್, ಇನ್ನೊಂದು ಹೇಳೋದು ಮರ್ತೆ, ಒಂದು ಸ್ವಲ್ಪ ಮೆಂತ್ಯ ಕಾಳು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಇದರಲ್ಲಿಂದನೇ ಸ್ವಲ್ಪ ತೆಗಿಯೋಣ. ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ. ಮೆಂತ್ಯ ಕಾಳು ತುಂಬ ಟೇಸ್ಟಿ, ಮೆಂತ್ಯ ಕಾಳು ಸೇರಿಸಿದ್ರೆ ಸ್ವಲ್ಪ ಸೂಪರ್ ಟೇಸ್ಟ್ ಬರುತ್ತೆ ನೋಡಿ. ಇದರಲ್ಲಿ ಇಷ್ಟನ್ನು ಸೇರಿಸಲ್ಲ, ಇಷ್ಟು ಮೆಂತ್ಯ ಕಾಳಿಂದ ಸ್ವಲ್ಪ ಟೇಸ್ಟ್ ಆಗುತ್ತೆ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಇವಾಗ ಒಂದು ಬೌಲಲ್ಲಿ ಚೆನ್ನಾಗಿ ಎಲ್ಲ ತೊಳೆದು ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗೆಲ್ಲ ತೊಳೆದಾದ್ಮೇಲೆ ಮತ್ತೆ ಸಿಗ್ತೀನಿ ನಿಮಗೆ.
ನೋಡಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಕೇರ್ಬಿಟ್ಟು ನೆನೆ ಹಾಕಿದ್ದೀನಿ ನೋಡಿ. ನಾನು ಎಷ್ಟು ಗಂಟೆಗೆ ನೆನೆ ಹಾಕಿದ್ದೀನಿ ಅಂದರೆ ಬೆಳಗ್ಗೆ 11 ಗಂಟೆಗೆ ನೆನೆ ಹಾಕಿದ್ದೀನಿ. ಇವಾಗ ಒಂದು 5ರಿಂದ 6 ಅವರ್ ಆದರೂ ನೆನಿಬೇಕು ಇವು. ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ಹಾಕಿ ನೀರು ಇಟ್ಬಿಟ್ಟಿದ್ದೀನಿ. ಒಂದು 5 ಇಲ್ಲ 5ರಿಂದ 6 ಅವರ್ ಆದರೂ ನೆನಿಬೇಕು ಪಕ್ಕ. ಒಂದು ಚೆನ್ನಾಗಿ ಸ್ವಲ್ಪ ಮುಚ್ಚಳ ಮುಚ್ಚಿಬಿಟ್ಟು ಗರಂ ಇರೋ ಪ್ಲೇಸಲ್ಲಿ ಇಟ್ಬಿಡ್ತೀನಿ ನೋಡಿ. ಇವಾಗ ನೈಟ್ ಮಿಕ್ಸಿಯಲ್ಲಿ ಸೇರಿಸುವಾಗ ಮತ್ತೆ ಸಿಗ್ತೀನಿ ನಿಮಗೆ. ಬಂದೆ ನೋಡಿ ಮತ್ತೆ. ಇವಾಗೆಲ್ಲ ನೆನೆ ಹಾಕಿ ಎಲ್ಲ ಮಿಕ್ಸಿಯಲ್ಲಿ ಅರ್ದಿದ್ದೀನಿ, ರುಬ್ಬಿದ್ದೀನಿ. ಇವಾಗ ಲಾಸ್ಟ್ ಫೈನಲ್ಲಿ ಅವಲಕ್ಕಿ ನೆನೆ ಹಾಕಿದ್ದೀನಿ. ಅದು ಕೂಡ ಮಿಕ್ಸ್ ಮಾಡಬೇಕು ನಾನು. ಅದು ಲಾಸ್ಟಲ್ಲಿ ಫೈನಲಿ ಆಗಿ ನಿಮಗೆ ತೋರಿಸೋಣ ಅಂತ ಎಲ್ಲ ಪ್ರತಿಯೊಂದು ಮಿಕ್ಸಿಯಲ್ಲಿ ರುಬ್ಬಿಕೊಂಡು ಲಾಸ್ಟ್ ಅವಲಕ್ಕಿ ಆ್ಯಡ್ ಮಾಡ್ಕೊಳ್ಳುವಾಗ ಮತ್ತೆ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಗೆ ಗೊತ್ತೇ ಆಗುತ್ತೆ, ಪೂರ್ತಿ ಶೇರ್ ಮಾಡ್ಕೊಳ್ಳೋದೇನಿಲ್ಲ. ಅವಲಕ್ಕಿ ನಾನು ಎಷ್ಟು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದು. ಜಾಸ್ತಿ ತೊಗೊಂಡ್ರೆ ದೋಸೆ ಏನಿರುತ್ತೆ ಅಲ್ಲ, ದೋಸೆ ಹಂಚಿಗೆ ಅಂಟ್ಕೊಳ್ಳುತ್ತೆ, ಚೆನ್ನಾಗಿ ಏಳಲ್ಲ. ಅದಕ್ಕೋಸ್ಕರ ಅವಲಕ್ಕಿ ಜಾಸ್ತಿ ತೊಗೊಳ್ಬಾರ್ದು. ಸುಮ್ಮನೆ ಕ್ರಿಸ್ಪಿ ಆಗೋಕೆ ಅದಕ್ಕೋಸ್ಕರ ಸುಮ್ಮನೆ ಹೆಸರಿಗಷ್ಟೇ ತೊಗೊಂಡಿದ್ದೀನಿ ನಾನು. ಅಷ್ಟು 3 ಕಪ್ಪು ಅಕ್ಕಿಗೆ 1 ಕಪ್ ಉದ್ದಿನ ಬೇಳೆಗೆ ನಾನು ಎಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ ಅದು ತೋರಿಸ್ಲಿಕ್ಕಂತ ನಿಮಗೆ ಇದು ರುಬ್ಬಿರೋದು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ತರಿ ತರಿಯಾಗಿ ಚೆನ್ನಾಗಿ ಬಾರೀಕಿ ರುಬ್ಬಿಕೊಂಡು ಅದರಲ್ಲಿ ಮಿಕ್ಸ್ ಮಾಡಬೇಕು. ಬೆಳಗ್ಗೆ ಏಳಷ್ಟರಲ್ಲಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅವಲಕ್ಕಿ. ನೋಡಿ, ರುಬ್ಬುವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ತರಿ ತರಿ ಇರುತ್ತೆ, ಎಷ್ಟು ಬಾರೀಕಿರುತ್ತೆ ಅಂತ. ನೋಡಿ, ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಆಲ್ರೆಡಿ ಮಿಕ್ಸ್ ಆಗ್ತಾ ಇದೆ ನೋಡಿ, ಇವ್ರು ಮಿಕ್ಸಿಯಲ್ಲಿ ಹಾಕ್ತಾ ಇದ್ದೀನಿ, ನಿಮಗೆ ಕಾಣಿಸ್ತಿರ್ಬೋದು. ತುಂಬ ಅಂದರೆ ತುಂಬ ಬಾರೀಕ್ ಮಾಡಿಬಿಡ್ಬೇಕು ಫ್ರೆಂಡ್ಸ್, ಸ್ವಲ್ಪ ಕೂಡ ಅವಲಕ್ಕಿ ಇರಬಾರ್ದು ಅದರಲ್ಲಿ. ನೋಡಿ, ತೆಗ್ದಾದ್ಮೇಲೆ ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಇನ್ನೊಂದು ಸ್ವಲ್ಪ ಗಟ್ಟಿ ಕಾಣಿಸ್ತಾ ಇದೆ. ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಬಿಡ್ತೀನಿ ನೋಡಿ. ಮತ್ತೆ ಮಿಕ್ಸ್ ಆದಮೇಲೆ ಇಷ್ಟು ಈ ಟೈಪ್ಗೆ ಆಯ್ತು ನೋಡಿ. ಇವಾಗ ಪರ್ಫೆಕ್ಟ್ ಆಗಿದೆ ಇದ್ರಾಗ. ಇವಾಗ ಪರ್ಫೆಕ್ಟ್ ಆಗಿದೆ ಫ್ರೆಂಡ್ಸ್. ಇದರಲ್ಲಿ ಇದು ತೆಗೆದ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಅದು ಏನು ಹಿಟ್ಟಿದೆ ಅಲ್ವಾ, ಆ ಹಿಟ್ಟಲ್ಲಿ ಮಿಕ್ಸ್ ಮಾಡಿಕೊಂಡೆ ನೋಡಿ. ಚೆನ್ನಾಗಿ ತಿರುಗಿಸ್ಬೇಕು ನೋಡಿ. ಇಷ್ಟ ಆಗಿದೆ ಫ್ರೆಂಡ್ಸ್. ಬೆಳಗ್ಗೆ ಏಳಷ್ಟರಲ್ಲಿ ಎಷ್ಟು ಉಬ್ಬಿ ಬರುತ್ತೋ ಗೊತ್ತಿಲ್ಲ ನನಗೆ. ನೋಡಿದ್ರೆ ಉಬ್ಬಿ ಬರಲ್ಲ ಅಂತ ಕಾಣಿಸ್ತಾ ಇದೆ. ಬೆಳಗ್ಗೆ ನೋಡೋಣ.
ಬೆಳಗ್ಗೆ ಅಬ್ಬಾ ಏನು ಕೇಳ್ತೀರಾ, ಫುಲ್ಲು ನಾನು ಹೇಳೋದು ಮರ್ತೆ, ನಾನು ಮರ್ತಿದ್ದೆ. ನಾನು ಬೆಳಗ್ಗೆ ನೋಡೋಷ್ಟರಲ್ಲಿ ಫುಲ್ ಉಬ್ಬಿ ಬಂತು ಫ್ರೆಂಡ್ಸ್. ಎಲ್ಲ ಕೆಳಗಡೆ ಒಂದು ಎಷ್ಟು ಬೌಲಲ್ಲಿ ಎಷ್ಟಿದೆ ನೋಡಿ, ಇದಿಷ್ಟು ಇದರಲ್ಲಿ ಅರ್ಧಕ್ಕರ್ಧ ಪೂರ ವೇಸ್ಟ್ ಆಗಿದೆ ಫ್ರೆಂಡ್ಸ್. ಅಷ್ಟು ಚೆಲ್ಬಿಟ್ಟಿದೆ. ನಿಮಗೆ ತೋರಿಸ್ತೀನಿ ನಾನು. ಸ್ವಲ್ಪ ಸೋಡಾ ಅಂದರೆ ಅಡುಗೆ ಸೋಡಾ ನಾನು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ತೆಗೆದ್ಬಿಡ್ತೀನಿ, ಸ್ವಲ್ಪ ಇನ್ನೂ ಚೆನ್ನಾಗಿ ಆಗುತ್ತೆ ಅಂತ ನಾನು ಸ್ವಲ್ಪ ಇಡ್ಲಿಗಾದರೂ ದೋಸೆಗಾದರೂ ಸ್ವಲ್ಪ ಆದರೂ ಆ್ಯಡ್ ಮಾಡಿಕೊಂಡೇ ಮಾಡ್ಕೊತೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮುಚ್ಚಳ ಮುಚ್ಚಿಡಬೇಕು ಫ್ರೆಂಡ್ಸ್. ನಾನು ಇನ್ನೊಂದು ಬೌಲಲ್ಲಿ ಸೇರಿಸ್ಕೊಂಡಿದ್ದೀನಿ ನೋಡಿ, ಇಷ್ಟಿದೆ. ಬೆಳಗ್ಗೆ ಏಳಷ್ಟರಲ್ಲಿ ಪೂರ್ತಿ ಚೆಲ್ಬಿಟ್ಟಿದೆ ಫ್ರೆಂಡ್ಸ್. ನಾನು ನೋಡಿದೆ, ಫುಲ್ ಶಾಕ್ ಆದೆ. ನಾನು ನೈಟ್ 7 ಗಂಟೆಗೆ ಮಿಕ್ಸ್ ಮಾಡಿಟ್ಟಿದ್ದೆ. ಬೆಳಗ್ಗೆ ನೋಡೋಷ್ಟರಲ್ಲಿ ಫುಲ್ ಅಲ್ಲಿ ಮೇಲೆ ಇಟ್ಟಿದ್ದೆ, ಕೆಳಗೆಲ್ಲ ಪೂರ ಚೆಲ್ಬಿಟ್ಟಿದೆ. ಇವಾಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಸೈಡ್ ಮುಚ್ಚಿಟ್ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಈ ಟೈಪು ಮುಚ್ಚಳ ಮುಚ್ಚಿಟ್ಬಿಡ್ತೀನಿ ಬೆಳಗ್ಗೆ. ನೋಡಿ ಫ್ರೆಂಡ್ಸ್, ಮಾರ್ನಿಂಗು 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ ಮತ್ತೆ. ನೋಡಿ ಉಬ್ಬಿ ಯಾವ ಥರ ಆಗಿದೆ. ನಮ್ಮ ಸ್ವಲ್ಪ ಕೆಳಗೆ ಕೂಡ ವೇಸ್ಟಾ ಸ್ವಲ್ಪ ಚೆಲ್ಬಿಟ್ಟಿದೆ, ಕ್ಲೀನ್ ಮಾಡಿಬಿಟ್ಟು ಇವಾಗ ಬನ್ನಿ ದೋಸೆ ಹಿಟ್ಟು ಯಾವ ಥರ ಉಬ್ಬಿದೆ ಅಂತ ನೀವು ನೋಡಿ. ಎಷ್ಟು ಚೆನ್ನಾಗಿ ಹೂವು ಅರಳೋ ಥರ ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾನು ಸೋಡಾ ಆ್ಯಡ್ ಮಾಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಉಬ್ಬಿದೆ. ಇವಾಗ ಉಬ್ಬಿ ಬಂದಿರೋ ಹಿಟ್ಟನ್ನು ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಬನ್ನಿ ಇವಾಗ ಚಟ್ನಿ ಮಾಡೋದಕ್ಕೆ ರೆಡಿ ಮಾಡೋಣ. ನೋಡಿ ಫ್ರೆಂಡ್ಸ್, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಕೊಬ್ಬರಿ ಮತ್ತು ಹುಣಸೆಕಾಯಿ, ಕೊತ್ತಂಬರಿ ಮತ್ತು ಈರುಳ್ಳಿ, ಸಾರಿ ಈರುಳ್ಳಿ ಏನಿಲ್ಲ, ಕಾಯಿ ಬೀಜ ಮತ್ತು ಶೇಂಗಾ ಬೀಜ ಮತ್ತು ಕಡಲೆ ಬೀಜ, ಪುದೀನ ಇಷ್ಟು ಎಲ್ಲ ಹುರ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಬನ್ನಿ, ಇವಾಗ ಪುಟಾಣಿ ಅದಾದಮೇಲೆ ಪುಟಾಣಿ ಹುರ್ಕೊಡ್ತೀನಿ. ಇವಾಗ ಈಚೆ ಕಡೆ ದೋಸೆ ಕೂಡ ಮಾಡ್ತೀನಿ. ಅವೆಲ್ಲ ಹುರಿದಾದ್ಮೇಲೆ ಚಟ್ನಿ ಈ ಕಡೆ ರೆಡಿ ಮಾಡ್ತೀನಿ. ಇವಾಗ ದೋಸೆ ಒಂದು ಸ್ವಲ್ಪ ಎಣ್ಣೆ ಸವರಕ್ಕೆ ಎಷ್ಟು ಬೇಕಲ್ವ, ಸ್ವಲ್ಪ ಏನಾದರೂ ಬ್ರಷ್ ಥರ ಬೇಕಲ್ವ, ನಾನು ಅದು ಇರಲಿಲ್ಲ ನನಗೆ, ನನ್ನ ಹತ್ರ ಇರಲಿಲ್ಲ ಅದು ಬ್ರಷ್ ಥರ ಇರುತ್ತೆ ಅಲ್ವಾ, ಅದು ಇರಲಿಲ್ಲ ನನ್ನ ಹತ್ರ. ನಾನು ಐಡಿಯಾ ಮಾಡಿದೆ, ಒಂದು ಈರುಳ್ಳಿ ತೊಗೊಂಡ್ಬಿಟ್ಟು ಕಟ್ ಮಾಡಿಬಿಟ್ಟು ಈ ಥರ ಐಡಿಯಾ ಮಾಡಿದೆ ನೋಡಿ. ಯಾವ ಥರ ಇದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ನನಗೆ. ಬನ್ನಿ ಇವಾಗ ದೋಸೆ ಸ್ಟಾರ್ಟ್ ಮಾಡೋಣ. ಸೂಪರಾಗಿ ಬರುತ್ತೆ ಫ್ರೆಂಡ್ಸ್, ನೀವು ಒಂದು ಸಲ ಫಾಲೋ ಮಾಡಿ ನೋಡಿ. ನಾನು ಅಂತೂ ಇದೇ ಸೇಮ್ ಇದೇ ಥರ ಮಾಡೋದು ನೋಡಿ. ಸೂಪರಾಗಿ ದೋಸೆ ಬರ್ತಾಯಿದೆ. ವಾವ್, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ಒಂದು ಸಲ ಫಾಲೋ ಮಾಡಿ ನೋಡಿ. ಬೆಳಗ್ಗೆ ನಾನು 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ ಬ್ಲಾಗು. ಪೂರ್ತಿ ವಾಚ್ ಮಾಡಿ ಗೊತ್ತಾಗುತ್ತೆ ಫ್ರೆಂಡ್ಸ್ ನಿಮಗೆ ಎಷ್ಟು ಚೆನ್ನಾಗಿ ಚಟ್ನಿ ಕೂಡ ಮತ್ತು ದೋಸೆ ಕೂಡ ಸೂಪರ್ ಆಗಿದ್ವು ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಸೂಪರಾಗಿತ್ತು ಫ್ರೆಂಡ್ಸ್. ನಾನು ಅಪ್ಲೋಡ್ ಮಾಡ್ತಾ ಮಾಡ್ತಾ ಇದ್ದೀನಿ 2 ಗಂಟೆಗೆ, ನನಗೆ ಫುಲ್ ಕೆಲಸ. ಇವಾಗ ಬನ್ನಿ, ದೋಸೆ ಆದಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ದೋಸೆ ಮತ್ತು ಚಟ್ನಿ, ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಪುದೀನ ಜಾಸ್ತಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಚಟ್ನಿ ಗ್ರೀನ್ ಕಲರ್ ಆಗಿದೆ, ನನಗಿಷ್ಟ, ಅದಕ್ಕೆ ಸ್ಟಾರ್ಟ್ ಮಾಡಿ ಅದಕ್ಕೆ ಹೀಗೆ ಮಾಡಿದ್ದೀನಿ. ನಾನು ಯಾವಾಗಲೂ ಗ್ರೀನ್ ಆದ್ರೇ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇದ್ರೇ ಸೂಪರಾಗಿ ಟೇಸ್ಟ್ ಬರುತ್ತೆ. ಇಷ್ಟು ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಒಂದು ತಿಂದು ಕೂಡ ನೋಡ್ತಾ ಇದ್ದೀನಿ ಒಂದು ಸಲ ನಿಮ್ಮ ಎದುರುಗಡೆ. ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಇದ್ರ ಜೊತೆ ಆಲೂ ಇರಬೇಕಿತ್ತು, ಆದರೆ ಆಲೂ ನಾನು ಜಾಸ್ತಿ ಅಷ್ಟು ಮಾಡಲ್ಲ. ಚಟ್ನಿನೇ ಸ್ವಲ್ಪ ಗಟ್ಟಿ ಮಾಡಿಕೊಂಡು ಈ ಥರ ಊಟ ಮಾಡ್ತೀನಿ. ಸೂಪರ್ ಟೇಸ್ಟ್ ಫ್ರೆಂಡ್ಸ್, ಹೇಳೋಕ್ಕಾಗಲ್ಲ ಅಷ್ಟು ಸೂಪರಾಗಿದೆ. ಪೂರ್ತಿ ಬೆಳಗ್ಗೆ ಮತ್ತು ಮಧ್ಯಾಹ್ನ 2 ಟೈಮ್ ಇದೇ ಊಟ ನಡೆಯುತ್ತೆ ನಮ್ಮ ಮನೆಯಲ್ಲಿ ದೋಸೆ ಮಾಡಿದ್ರೆ. ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸು, ಸ್ನೇಹಿತರು ಎರಡೂ ಒಂದೇ ಅಲ್ವಾ, ಮತ್ತು ನಿಮ್ಮ ನೆಂಟರು ಯಾರೆಲ್ಲ ಇದ್ದಾರೆ ಅವರಿಗೆ ಶೇರ್ ಮಾಡಿ ನನ್ನ ಚಾನಲ್ಲು. ಫುಲ್ ವೀಡಿಯೋ ನೋಡಿ ವಾಚ್ ಮಾಡಿ. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ.